ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 2, ದಶರಥನ ಪಾತ್ರದ ಪರಿಚಯದ ಮುಂದುವರೆದ 4ನೆಯ ಭಾಗ. ಹೀಗೆ ಇಬ್ಬರು ಮಕ್ಕಳು, ಕೇಕೆಯ ದೊರೆಯು ಜನಕರಾಜನೂ ಬಾರದ ಆ ಸಭೆ ತುಂಬ ವಿಶಿಷ್ಟವಿತ್ತು. ಅದಕ್ಕೆ ಒಂದೇ ಕಾರಣ ಹೇಳಲುಂಟು. ಯುಧಾಜಿತನು ಬಂದಿದ್ದರೆ ಅವನಿಗೆ ದಶರಥನ ವಿವಾಹದ ಷರತ್ತು ಒಂದು ವೇಳೆ ತಿಳಿದಿದ್ದರೆ ಅವನು ಅದನ್ನು ಆ ಸಭೆಯಲ್ಲಿ ಹೇಳಿ ಭರತನಿಗೆ ರಾಜ್ಯಾಭಿಷೇಕವೆಂಬುದು ನಿಮ್ಮದೇ ಹಳೆಯ ಮಾತಿನಂತೆ ಆಗತಕ್ಕದ್ದು ಎಂದು ಬಿಟ್ಟಿದ್ದರೆ ದಶರಥ ಸಮ್ಮತಿಸಲೇಬೇಕಿತ್ತು. ಅವನ ಆಶಾಭಂಗವೂ ಕುಲಮರ್ಯಾದೆಯ ನಾಶೆಯೂ ಆಗುತ್ತಿತ್ತು. ದುಡುಕಿನ ವಾಗ್ದಾನಕ್ಕೆ ಈ ಬಲಿ ಅನಿವಾರ್ಯವಾಗಿತ್ತು. ಜನಕನು ಸ್ವತಃ ಸಕಲ ಧರ್ಮಶಾಸ್ತ್ರ ತಿಳಿದ ಒಳ್ಳೆಯ ಅನುಷ್ಠಾತ. ಪ್ರಾಯಃ ದಶರಥನ ಈ ವಾಗ್ದಾನ ಅವನಿಗೂ ತಿಳಿದಿದ್ದಿರಬೇಕು. ಅಳಿಯನೇ ಆದರೂ ಶ್ರೀರಾಮನು ದೊರೆಯಾಗಲು ಅವನು ಸಮ್ಮತಿಸುತ್ತಿರಲಿಲ್ಲ. ಅಷ್ಟು ನ್ಯಾಯನಿಷ್ಠುರ ಅವನು. ಭರತನು ಇಲ್ಲೇ ದಶರಥ ಹೇಳಿರುವಂತೆ ಕಾಮಂ ಖಲು ಸತಾಂ ವೃತ್ತೇ ಭ್ರಾತಾ ತೇ ಭರತಃ ಸ್ಥಿತಃ ಜ್ಯೇಷ್ಠಾನುವರ್ತಿ ಧರ್ಮಾತ್ಮ ಸಾನುಕ್ರೋತೋ ಜಿತೇಂದ್ರಿಯಃ. ಅಯೋಧ್ಯಾಕಾಂಡದ 4ನೇ ಸರ್ಗ 26ನೇ ಶ್ಲೋಕ. ಸತ್ಪುರುಷರ ನಡವಳಿಕೆಯಲ್ಲೇ ಆಗಲಿ ಇರುವವನು ಹಿರಿಯಣ್ಣನನ್ನು ಹಿಂಬಾಲಿಸುವವನೇ ಹೊರತು ಅವನನ್ನು ಅತಿಕ್ರಮಿಸದವನು, ಧರ್ಮಾತ್ಮನು, ಕಾರುಣ್ಯವುಳ್ಳವನು, ಇಂದ್ರಿಯ ನಿಗ್ರಹವಿದ್ದು ಯಾವ ಚಾಪಲ್ಯವೂ ಇರದವನೂ ಆಗಿದ್ದರೂ ಅರಮನೆಯ ಸಂಚುಗಳಿರುವುದುಂಟಲ್ಲ, ಚಾಡಿಕೋರರು ಇರುವುದೇ ಇಲ್ಲವೇ? ಎಂಥೆಂಥ ಸತ್ಪುರುಷರೂ ದುರ್ಬೋಧನೆಗೊಳಗಾಗಿ ಹಾಳಾದವರಿಲ್ಲವೇ? ಅವನು ಹಾಗಾಗಿ ಬಿಟ್ಟರೆ ರಾಮಾಭಿಷೇಕ ನಿಂತೀತು ಎಂಬ ಶಂಕೆ ದಶರಥನಿಗಿತ್ತು. ಕಿಂ ತು ಚಿತ್ತಂ ಮನುಷ್ಯಾಣಾಂ ಅನಿತ್ಯಮಿತಿ ಮೇ ಮತೀಹಿ. ಶ್ಲೋಕ 27. ಈ ಶಂಕೆಗಾಗಿ ಭರತನನ್ನು ಕರೆಸಲಿಲ್ಲ. ಪ್ರಾಯಃ ಚಿಕ್ಕ ವಯಸ್ಸಿನಲ್ಲಿಯೇ ಅವನಿಂದಗಲಿ ಇರಲು ದಶರಥ ಒಪ್ಪಿದ್ದೂ ಈ ಕಾರಣಕ್ಕೇ ಇರಬೇಕು. ಅವನು ಸೋದರ ಮಾವನ ಪ್ರೀತಿಯಲ್ಲೇ ಬೆಳೆದರೆ ಇತ್ತ ರಾಮನಿಗೂ ಕ್ಷೇಮ, ಕುಲ ಪರಂಪರೆಗೂ ಚ್ಯುತಿ ಬಾರದು ಎಂಬ ದೀರ್ಘಾಲೋಚನೆಯೂ ಇತ್ತು. ತಾನಾಗಿಯೇ ಅವನು ಭರತನನ್ನು ದೂಡಲಿಲ್ಲ. ಅವನ ಗುಣಗಳನ್ನು ತಿಳಿದು ಅವನು ಹತ್ತಿರವಿಲ್ಲದಿದ್ದಕ್ಕೆ ಒಳಗೊಳಗೇ ಶೋಕಿಸಿದರೂ ಮಹತ್ತರ ರಾಜ್ಯಕಾರ್ಯ ದೂರವೇ ಇಡುವುದು ಕ್ಷೇಮವೆಂದು ಸೂಕ್ಷ್ಮಮತಿಯಾದ ದಶರಥನಿಗೆ ಸೂಚಿಸಿರಬೇಕು. ಮುಂದೆ ರಾಜ್ಯಕ್ಕೆ ವಾಗ್ದಾನದಂತೆ ಉತ್ತರಾಧಿಕಾರಿಯಾಗಬೇಕಾದವನೇ ಅನುಪಸ್ಥಿತನಿದ್ದರೆ ಅವನ ಮುಖವನ್ನೇ ಕಾಣದ ಅಯೋಧ್ಯ ಪ್ರಜೆಗಳು ಶ್ರೀರಾಮನನ್ನೇ ಬಯಸಿದರೆ ಆಮೇಲೆ ಭರತ ಬಂದು ಸಂತೋಷಿಸಲಿ ಎಂಬುದು ದೊರೆಯ ಆಶಯವಾಗಿರಬೇಕು. ಆದರೆ ದಶರಥ ಹತ್ತಿರವೇ ಇದ್ದ ಮಂಥರೆಯನ್ನು ಉಪೇಕ್ಷಿಸುವುದು ಈ ಕಾರ್ಯದಲ್ಲಿ ಮಹಾಪರಾಧವಾಯಿತು. ಅವಳು ಹಿಂಡಿದ ಹುಳಿಗೆ ಕೈಕೇಯಿಯ ಹೃದಯವೆಂಬ ಹಾಲು ಒಡೆಯಿತು. ದಶರಥನ ಸಂಸಾರವೂ ನುಚ್ಚು ನೂರಾಯಿತು. ತಾನೂ ಸತ್ತ. ಇಕ್ಕಟ್ಟಿಗೆ ಸಿಕ್ಕು ಕರೆದ ದೊರೆಗಳ ಎದುರಿಗೆ ಮೊದಲ ದಿನ ನಿಷ್ಕರ್ಷಿಸಿದ್ದ ಪಟ್ಟಾಭಿಷೇಕಕ್ಕೆ ಬದಲು ರಾಮನ ಅರಣ್ಯವಾಸದ ನಿರ್ದೇಶವನ್ನು ಇತ್ತು ಸಮ್ಮತಿಸಿ ಊರೇ ನಗುವಂತಾಯಿತು. ದಶರಥನ ದುಡುಕು ಬುದ್ಧಿಯೇ ಅವರ ದುರ್ದೈವಕ್ಕೆ ಮುಖ್ಯ ಕಾರಣವೆಂಬುದಕ್ಕೆ ಇನ್ನೆರಡು ಪ್ರಸಂಗಗಳನ್ನು ನೋಡಿ. ಶ್ರೀರಾಮನಿಗಿನ್ನೂ ಸುಮಾರು 13 14 ವಯಸ್ಸಾಗಿದ್ದಾಗಲೇ ಅವನಿಗೆ ವಿವಾಹ ಮಾಡುವ ನಂತರ ಯೌವರಾಜ್ಯಾಭಿಷೇಕದ ಚಿಂತೆಯಲ್ಲಿ ದಶರಥ ಒಂದು ರಹಸ್ಯ ಮಂತ್ರಾಲೋಚನೆಯನ್ನು ಕರೆಯುತ್ತಾನೆ. ಒಳಗೆ ಯಾರನ್ನೂ ಬಿಡಬಾರದೆಂಬ ಅಪ್ಪಣೆಯನ್ನು ಇತ್ತಿದ್ದ. ಅದೇ ವೇಳೆಗೆ ಅರಮನೆಯ ಬಾಗಿಲಲ್ಲಿ ವಿಶ್ವಾಮಿತ್ರರು ಕಾಣಿಸಿಕೊಂಡರು. ಈಗಲೇ ದೊರೆಯನ್ನು ಕಾಣಬೇಕೆಂಬುದು ಹಠ ಹಿಡಿದರು. ವಿಷಯ ತಿಳಿದು ದಶರಥ ಬಾಗಿಲಿಗೆ ಓಡಿ ಬಂದ. ಈ ಬ್ರಾಹ್ಮಣ ಏನೋ ಯಜ್ಞ ಯಾಗ ಮಾಡಲು ಹಣ ಕೇಳಲು ಬಂದಿರಬೇಕೆಂದು ತಪ್ಪು ಕಲ್ಪನೆಯಿಂದ ಕೊಟ್ಟು ಬೇಗ ಕಳುಹಿ ಮಂತ್ರಾಲೋಚನೆ ಮುಂದುವರೆಸಲು ಚಡಪಡಿಸಿ ಅವರ ಯೋಗಕ್ಷೇಮವನ್ನು ಹೃದಯಪೂರ್ವಕವಲ್ಲದ ಅನೇಕ ದೇಶಾವರಿ ಮಾತುಗಳಲ್ಲಿ ವಿಚಾರಿಸುತ್ತಾ, ಬ್ರೂಹಿ ಯತ್ ಪಾರ್ಥಿತಂ ತುಭ್ಯ ಕಾರ್ಯಮಾಗಮನಂ ಪ್ರತಿ ಕಾರ್ಯಸ್ಯ ನ ವಿಮರ್ಶಂಚ ಗಂತುಮರ್ಹಸಿ ಕೌಶಿಕೆ ಕರ್ತಾ ಚಾಹಮರ್ಷೇಣ ದೈವತಂ ಹಿ ಭವಾನ್ ಮಮ. ಬಾಲಕಾಂಡದ 18ನೇ ಸ್ಕಂದ 55, 56ನೇ ಶ್ಲೋಕ. ನೀವೇಕೆ ಬಂದಿರಿ, ಏನು ಬೇಕು ಹೇಳಿ, ಈ ಕಾರ್ಯ ಎಂಥದಾದರೂ ಸರಿ, ನೀವು ಚಿಂತಿಸಬೇಡಿ, ನಾನದನ್ನು ಪೂರ್ಣವಾಗಿ ನಡೆಸಿಕೊಡುತ್ತೇನೆ, ನೀವು ನನ್ನ ದೇವರು ಎಂದು ಬಿಟ್ಟ. ಶ್ರೀರಾಮನನ್ನೇ ಕೆಲವು ಕಾಲ ತನ್ನೊಡನೆ ಕರೆದೊಯ್ಯಲು ಬಂದಿದ್ದ ಮುನಿಗೆ ದಶರಥ ಇದನ್ನು ನಡೆಸಿಕೊಡುವನೋ ಇಲ್ಲವೋ ಎಂಬ ಸಂದೇಹವಿದ್ದವನಿಗೆ ಹೃದಯ ಸುಖಂ ಶ್ರುತಿ ಸುಖಂ ಎನಿಸಿ. ಶ್ಲೋಕ 58. ಮೊದಲೇ ಪರಮ ಋಷಿಯಾದವನಿಗೆ ಪರಮ ಹರ್ಷವಾಯಿತೆಂದು ವಾಲ್ಮೀಕಿ ಮುನಿ ಬರೆದಿದ್ದಾನೆ. ದಶರಥ ತನ್ನ ಬಾಯಿಯನ್ನೇ ತಾನೇ ಹೀಗೆ ಕಟ್ಟಿಕೊಂಡ.
ಶ್ರೀರಾಮನನ್ನೇ ಈತ ತನ್ನಿಂದಗಲಿಸಿ ಕರೆದೊಯ್ಯಲು ಬಂದಿರುವನೆಂದು ತಿಳಿದ ಮೇಲೆ ನಯವಾಗಿಯೇ ಅದನ್ನು ತಪ್ಪಿಸಲು ತನ್ನ ಸೈನ್ಯ ಕಳುಹುವೆನೆಂದೂ ತಾನೇ ಬರುವನೆಂದೂ ನಾನಾ ಉಪಾಯಗಳನ್ನು ಸೂಚಿಸಿಯೂ ಒಪ್ಪದ ವಿಶ್ವಾಮಿತ್ರರಿಗೆ ತನ್ನ ಮಗನನ್ನೀತ ಮಾರೀಚ ಸುಬಾಹುಗಳೆದುರು ಒಡ್ಡುತ್ತಿರುವನು ಎಂಬ ಭಯದ ತನ್ನ ಕೊಟ್ಟ ಮಾತಿನ ಕಟ್ಟಿನ ಸಿಟ್ಟಿನ ಆವೇಶದಲ್ಲಿ ಬಾಲಂ ಮೇತನಯಂ ಬ್ರಹ್ಮಂ ನೈವ ದಾಸ್ಯಾಮಿ ಪುತ್ರಕಂ. ಅದೇ ಬಾಲಕಾಂಡದ 20, 25ನೇ ಶ್ಲೋಕ. ನನ್ನ ಮಗನನ್ನು ನಿಮಗೆ ಎಂದೆಂದೂ ಖಂಡಿತ ಕೊಡಲಾರೆ ಎನ್ನುತ್ತಾ ಕೊಟ್ಟ ಮಾತನ್ನೇ ಹಿಂತೆಗೆದುಕೊಳ್ಳಲು ಹಿಂದೆ ಮುಂದೆ ನೋಡದಾದ. ತನ್ನ ಪುತ್ರ ಸ್ನೇಹದ ಆಳವನ್ನು ತಿಳಿಯದೆ ದಾಕ್ಷಿಣ್ಯಾತಿರೇಕದಿಂದ ಮಾಡಿದ ಧಾರಾಳ ವಾಗ್ದಾನಕ್ಕೆ ತಾನೇ ಪರಿತಪಿಸಿದ ಬಗೆ ಇದು. ಎಷ್ಟು ಬೇಕೋ ಅಷ್ಟೇ ಆಡದೆ ಅದ್ಭುತ ವಿಸ್ತರ ಇವನ ಮಾತಿನ ಶೈಲಿ ಎಂದು ಮುನಿವರ ಬರೆದಿಟ್ಟಿದ್ದಾನೆ. ವಿಶ್ವಾಮಿತ್ರರಿಗೆ ತಾನಾಡಿದ ಹೃದಯ ಸಖ ಶ್ರುತಿ ಸಖ ಮಾತುಗಳಿಗೆ ಅವರಾಡಿದ ಹೃದಯ ಮನೋವಿದಾರಣ ಪ್ರಾರ್ಥನೆಯ ಮಾತುಗಳಿಂದ ದಶರಥ ಬಲು ನೊಂದು ಗಾಬರಿಗೊಳ್ಳುತ್ತಾನೆ. ಎಂಥವರೊಡನೆ ಎಷ್ಟು ಮಾತನಾಡಬೇಕೆಂಬ ಜಗತ್ತಿನ ಜಾಣ್ಮೆ, ವರ್ಲ್ಡ್ಲಿ ವಿಸ್ಡಮ್ ಅರಿಯದ ಮುಗ್ಧ ಉದಾರ ಹೃದಯ ದಶರಥನದು. ಅದಕ್ಕೆ ಅವನ ಪ್ರಾಣಾರ್ಪಣೆಯನ್ನೇ ಮಾಡಬೇಕಾಯಿತೆಂದು ಈ ಎರಡನೆಯ ಪ್ರಸಂಗ ತಿಳಿಸುತ್ತದೆ. ಶ್ರೀರಾಮಾಭಿಷೇಕದ ಪ್ರಸಂಗ ಇದು. ಅಲ್ಲಿ ನಾಳೆಯೇ ಪುಷ್ಯಯೋಗ ಎಂದು ತಿಳಿದು ದೊರೆ ಯಾರನ್ನೂ ಕೇಳದೆ ಪಟ್ಟಾಭಿಷೇಕದ ಮುಹೂರ್ತವಿಟ್ಟದ್ದು ಮೊದಲನೆಯ ದುಡುಕು. ಜನರ ತಲೆಯ ಮೇಲೆ ಈ ನಿರ್ಣಯದ ಹೊಣೆಯನ್ನು ಹಾಕಿ ವಿಘ್ನ ನಿವಾರಿಸಲು ಯತ್ನಿಸಿದಾಗ ಮನೆಯಲ್ಲೇ ವಿಘ್ನಮೂರ್ತಿಯಾಗಿದ್ದ ಮಂಥರೆಯನ್ನು ಉಪೇಕ್ಷಿಸಿದ್ದು ಎರಡನೆಯ ದುಡುಕು. ಅಷ್ಟು ವರ್ಷ ಅರಮನೆಯಲ್ಲೇ ಅವಳನ್ನಿಟ್ಟುಕೊಂಡಿದ್ದ ದೊರೆಗೆ ಈ ಮನೆ ಮನ ಮುರುಕಿಯ ಸ್ವಭಾವ ತಿಳಿಯದೇ ಹೋದುದು ಆಶ್ಚರ್ಯ. ಕೈಕೇಯಿಯನ್ನು ಭದ್ರಪಡಿಸಿದರೆ ಸಾಕೆಂದು ಎಣಿಸಿರಬೇಕು. ಅವಳ ಸ್ವಭಾವವನ್ನು ಅವನು ಕಮ್ಮಿಯಾಗೇ ಅಳದ. ಈ ರಾಮಾಭಿಷೇಕ ವಾರ್ತೆಯನ್ನೂ ಅವಳಿಗೆ ಮೊದಲೇ ತಿಳಿಸಲಿಲ್ಲ. ಕೊನೆಯಲ್ಲಿ ರಮಿಸಿ ಮನವೊಲಿಸಿ ತಿಳಿಸಿದರಾಯಿತು. ಅದೇ ಸಮಯ, ಇಲ್ಲವಾದರೆ ಎಲ್ಲಿ ತಡೆಯೊಡ್ಡುವಳೋ ಎಂದಂಜಿ ಅರ್ಧರಾತ್ರಿಯವರೆಗೂ ಅಭಿಷೇಕಕ್ಕೆ ಎಲ್ಲ ಏರ್ಪಾಡುಗಳನ್ನು ತಾನೇ ನಿಂತು ಉಸ್ತುವಾರಿಯನ್ನು ಗಮನಿಸಿ ಅನಂತರ ಕೈಕೇಯಿಯ ಅಂತಃಪುರಕ್ಕೆ ತನ್ನ ದಿನದಿನದ ಮಲಗುವ ಮನೆಗೆ ನಡೆದ. ತಾನೊಂದು ದೃಷ್ಟಿಯಲ್ಲಿ ಎಷ್ಟು ಎಚ್ಚರ ವಹಿಸಿದರೂ ಅವನ ಸ್ವಭಾವವೇ ಮುಂದೆ ಆ ಎಚ್ಚರಿಕೆ ಮೀರುವಂತೆ ಹೀಗೆ ಮಾಡಿಸಿತು. ಅಷ್ಟು ಹೊತ್ತಿಗೆ ಕೈಕೇಯಿಯ ಕಿವಿಯನ್ನೂ ಮನವನ್ನೂ ಮಂಥರೆ ಕೆಡಿಸಿ ಆಗಿತ್ತು. ಇದು ಶುಭ ಸಮಾಚಾರವಾಗಿದ್ದರೆ ಇದರ ಹಿಂದೆ ಕೈಕೇಯಿಯನ್ನು ಕೌಸಲ್ಯೆಗೆ ಅಧೀನಳನ್ನಾಗಿಸುವ ಕುತಂತ್ರವಿಲ್ಲದಿದ್ದರೆ ದೊರೆ ಮೊದಲೇ ಇದನ್ನೇಕೆ ಕೈಕೇಯಿಗೆ ತಿಳಿಸಲಿಲ್ಲ ಎಂಬ ಆಕ್ಷೇಪಕ್ಕೆ ದೊರೆ ಹಾಗೆ ನೋಡಿದರೆ ಉಳಿದ ರಾಣಿಯರಿಗೂ ತಿಳಿಸಲಿಲ್ಲ, ರಾಜ್ಯಕಾರದ ವೇಗವೇ ಹಾಗೆ ಎನ್ನೋಣವೆಂದುಕೊಂಡಿದ್ದ. ಆದರೆ ಈ ಉತ್ತರ ಕೊಡುವ ಪ್ರಸಂಗವೇ ಬಾರದಿದ್ದಂತೆ ಆಕ್ಷೇಪಕ್ಕೆ ಬೇರೆಯೇ ತಿರುವನ್ನು ಅದರ ಅರ್ಥವನ್ನು ಮಂಥರೆ ಕೈಕೇಯಿಗೆ ಮನ ಮುಟ್ಟಿಸಿದ್ದಳು. ಕೆಟ್ಟ ಮನದ ಸುಟ್ಟ ಸ್ಮಶಾನದಲ್ಲಿ ಅಂದು ಅವನಿಗೆ ಸ್ವಾಗತವಿರಲಿಲ್ಲವೆಂದು ಸೂಚನೆಗಳಿಂದಲೂ ದೊರೆ ತಿಳಿಯಲಿಲ್ಲ. ಇಳಿವಯಸ್ಸಿನ ಅವನಿಗೆ ಅಂದು ಅವನಿಗೆ ಕೈಕೇಯಿಯ ಸಂಭೋಗದ ಬಯಕೆ ಬಂದಿದ್ದು ಶೋಚನೀಯ. ಸ್ವಭಾವತಃ ದೊರೆ ಕಾಮುಕನಿರಲಿಲ್ಲ. ಅವನಿಗೆ 350 ಪತ್ನಿಯರಿದ್ದುದು ನಿಜ. ಅಯೋಧ್ಯಾಕಾಂಡದ 34:16ನೇ ಶ್ಲೋಕ. ಅವರೆಲ್ಲ ಕ್ಷತ್ರಿಯ ಸ್ತ್ರೀಯರೇ ಇದ್ದರೆಂದೂ ಹೇಳುವಂತಿರಲಿಲ್ಲ ನಿಜ. ಆದರೆ ಈ ದಾಖಲೆಯ ಪ್ರಮಾಣದ ವಿವಾಹಗಳು ನಡೆದುದು ವಿಚಿತ್ರ ಪ್ರಸಂಗಗಳಲ್ಲಿ. ಪರಶುರಾಮರು ಕ್ಷಾತ್ರ ನಿರ್ಮೂಲನಕ್ಕಾಗಿ ಭೂಪ್ರದಕ್ಷಿಣೆ ಮಾಡುತ್ತಿದ್ದ ಕಾಲ. ಯಾವ ಮೂರ್ಧಾಭಿಷಿಕ್ತ ಕ್ಷತ್ರಿಯನನ್ನೂ ಕೊಲ್ಲುವ ಪ್ರತಿಜ್ಞೆ ಮಾಡದ ಅವರು ಮದವಣಿಗನಾಗಿ ಹಸೆಯ ಮೇಲೆ ಕೂತ ಕ್ಷತ್ರಿಯನನ್ನು ಮಾತ್ರ ಆಗ ಕೊಲ್ಲುವುದಿಲ್ಲವೆಂದು ರಿಯಾಯಿತಿ ನೀಡಿದ್ದರ ಉಪಯೋಗ ತೆಗೆದುಕೊಂಡು ಅವರು ಅಯೋಧ್ಯೆಯತ್ತ ಧಾವಿಸುತ್ತಿರುವ ಸುದ್ದಿ ತಿಳಿದೊಡನೆಯೇ ಮಂತ್ರಿಗಳು ಯಾವಳನ್ನೋ ಹಿಡಿದು ತಂದು ಕಂಕಣ ಕಟ್ಟಿ ದೊರೆಗೆ ಮದುವಣಿಗನ ವೇಷ ಹಾಕಿ ಹಸೆಮಣೆಯ ಮೇಲೆ ಕೂರಿಸುತ್ತಿದ್ದರು. ಈ ರೀತಿ ದೊರೆ 350 ಸಲ ಆ ಗಂಡುಗೊಡಲಿಯ ಅಲಗನ್ನು ತಪ್ಪಿಸಿಕೊಂಡಿದ್ದರ ಲೆಕ್ಕಕ್ಕೆ ಸಾಕ್ಷಿ ಎಂಬಂತೆ ಆ ರಾಣಿಯರೂ ಅವನ ಅಂತಃಪುರದಲ್ಲಿದ್ದರು. ಇವರಲ್ಲಿ ಒಬ್ಬಳಿಗೆ ಹುಟ್ಟಿದ ಹೆಣ್ಣು ಶಿಶುವೇ ಶಾಂತ ಎಂಬ ಕನ್ಯೆ. ದೊರೆ ಅಂಗರಾಜ್ಯದ ರೋಮಪಾದನಿಗೆ ಅವಳನ್ನು ದತ್ತಕ ಕೊಟ್ಟುದು ರಾಮಾಯಣದಲ್ಲೇ ಉಕ್ತವಿದೆ. ರೋಮಪಾದನಿಗೆ ಗಂಡು ಸಂತಾನವಿಲ್ಲದೆ ಶಾಂತ ಎಂಬ ಈ ದತ್ತ ಏಕೈಕ ಪುತ್ರಿ ಇದ್ದು, ಇವಳನ್ನು ಋಷ್ಯಶೃಂಗನಿಗೆ ವಿವಾಹ ಮಾಡಿದಾಗ ಈ ಮುನಿಯು ದಶರಥನಿಗೂ ಅಳಿಯನಾದನೆಂದು ಸುಮಂತ್ರ ಹೇಳುತ್ತಾನೆ. ಬಾಲಕಾಂಡದ 9ನೇ ಸರ್ಗ 15ನೇ ಶ್ಲೋಕ. ಈ ಆಕಸ್ಮಿಕ ಮದುವೆಗಳಿಂದ ದಶರಥನ ಅಂತಃಪುರ ಬೆಳೆದರೂ ದೊರೆ ಅವರನ್ನು ಪ್ರೀತಿ ಗೌರವ ವಂಚಿತರನ್ನಾಗಿಸಲಿಲ್ಲ.
ಶ್ರೀರಾಮಚಂದ್ರನಿಗೂ ಈ ತಾಯಂದಿರಲ್ಲಿ ಬಲು ಗೌರವವಿತ್ತೆಂದು ರಾಮಾಯಣ ಹೇಳುತ್ತದೆ. ದಶರಥನ ಪೂರ್ವಜನ ವಿವರವೂ ಹೀಗೆ ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.